ಅಲ್ಲ, ನಾನು ಕಾಮಿಡಿ ಮಾಡಿ ಹೊರಗೆ ಬಂದ್ರೆ ಅವ್ರು ಯಾರು ಕರೆಯಕತ್ತೆ ಇಲ್ಲ. ನಾನು ನಾ ಮನೆ ಬಿಟ್ಟು ಹೋಗ್ಬೇಕ ಮತ್ತೆ ಹೊರಗೆ ಬಂದ್ರು ಹೋಗ್ತೇನೆ ನಾನು. ಯಪ್ಪ, ನಮ್ಮ ಮಸ್ಕಲ್ಲಿ ಹೊರಗೆ ಹೋದ್ರೆ ಇಬ್ಬರ ಒಬ್ರು ನಾನು ಕರೆಯಕ್ ಬರ್ಲಿಲ್ಲ ನೀವು. ಈ ಕೆರೆಯನ್ನು ಮನೆ ಬಿಟ್ಟು ಹೊರಗೆ ಕಳ್ಸಾಕೈತಾಳ, ಎಲ್ಲಿ ಹೋದಾಳಕ್ಕೆ ಗೊತ್ತಿತ್ತು ನನಗ. ನೀನ್ ಹೋಗ್ತಿರೋ ಮನೆ ಬಿಟ್ಟ. ಆಕೆ ಹೋಗಿ ನೋಡಿ, ಆಕಿನ ಮಾತು ಕೇಸಿ ಹೊರ ಮನೆ ಬಿಟ್ಟು ಹೋಗಿದ್ದೀನಿ, ತಿಳಿಯಂಗಿಲ್ಲ. ಅಷ್ಟೇ ಬೇಕಂತ ಹೋಗಿ ನಡೀನ್ ಶಾಣೆ ಬಾಳ ಮ್ಯಾಚ್ ಹಾಕ್ಲೆ.
ಆಗಂಗಿಲ್ಲ ನೋಡ್ರಿ. ಏನ್ ಮಾಡವ್ರ ನೀವ?
ನೋಡ್ಕೋತೇನೆ.
ಏನ್ ನೋಡ್ಕೋತೀರಿ ನೀವ?
ನೀ ಯಾವ ಚಾನಲ್ ಹಾಕ್ತಿ ಅದು ನೋಡ್ಕೋತೇನಿ.
ನೋಡ್ರಿ ಮತ್ ಆದ್ ಬಿಡ್ರಿ. ಆಸ್ತಿ ವಿಷಯ ಏನಾತ್ರಿ?
ಚಾಲೋ ನಿಂದ ಎಂತ ಹೊಕ್ಕನ್ನ ಇನ್ನು.
ಏ ಇರ್ಲಿ ಇರ್ಲಿ, ಗಪ್ರಿ, ನಿಂದ್ರಿ, ಕುಂಡ್ರಿ, ಕೇಳಂಗಿಲ್ಲ ತಗೋರಿಪ್ಪ. ಹಂಗ್ಯಾಕ್ ಮಾಡ್ತೀರಿ ಆಸ್ತಿ ವಿಷಯನ?
ಬರ್ರೇ ಆಸ್ತಿ ಬರ ಎಲ್ಲಿ ತಗೊಂಡ್ ಹೋಗಾಕಿದೆ?
ಆಯ್ತು ರೀ, ಆಸ್ತಿ ವಿಷಯನ ಕೇಳಂಗಿಲ್ಲ ಆದ್ರಿ, ನಾನೇ ಎದ್ದು ಹೋಗ್ತೇನೆ. ಏನ್ ಮಾಡುದು? ಈ ನನ್ ಗಂಡ್ರ ಆಸ್ತಿ ಕೇಳ್ರ ಮನಿ ಬಿಟ್ಟು ಹೋಗ್ತೇನೆ ಅಣ್ಣತಾನ. ಹೆಂಗ್ರ ಮಾಡಿ ಆಸ್ತಿ ತಗೋಕಬೇಕಲ್ಲ. ನಂಗ ಆಸ್ತಿ ಇಲ್ದ ಇರಾಕ ಆಗಂಗಿಲ್ಲ, ನನಗ ಆಸ್ತಿ ಬೇಕ ಬೇಕ. ಖರೆ ಆಸ್ತಿ ಕೇಳ್ರ ನನ್ ಗಂಡ ಮನಿ ಬಿಟ್ಟು ಹೋಗ್ತೇನೆ ಅಣ್ಣತಾನ. ಏನ್ ಮಾಡ್ಲಿ ಏನ್ ಮಾಡ್ಲಿ? ಹಾ, ಈ ಮುದುಕರ ಇನ್ನೇನ್ ವಯಸ್ಸಾಗೈತಿ, ಇದ್ರ ಏನ್ ಮಾಡೋದೈತಿ? ಇದನ್ನ ಗೊಟ್ಟ ಕನಸಿರ ಇವನ್ ಆಸ್ತಿ ಎಲ್ಲಾ ನನ್ ಗಂಡನ ಹೆಸರ್ ಮ್ಯಾಲ್ ಬರ್ತೈತಿ. ಆಮೇಲೆ ಗಂಡನ ಹೆಸರ್ ಮ್ಯಾಲ್ ಬಂತಂದ್ರ ಆರಾಮ್ ಶಿರಿ ನನ್ ಹೆಸರ್ ಮ್ಯಾಲ್ ಮಾಡ್ಸ್ಕೊಳಕ್ ಬರ್ತೈತಿ. ಹಿಂಗ ಮಾಡ್ತೇನೆ. ಈಗ ಅನ್ನದಾಗ ವಿಷ ಹಾಕ್ಯಾಸ ಮುದುಕಕ್ ಕೊಟ್ ಬಿಡ್ತೇನೆ.
ನೀರ್ ತೊಂಬ ಅಂತ ಎಷ್ಟೊತ್ತಾತ್ ನೋಡಿ ಕೇಳಿ ಕ್ಯಾಸ್. ನೀರ ತೊಂಬರತ್ತಿಲ್ಲ ಇನ್ನಾದ್ರ. ನೀರೋಟ್ಟಾಗಿ ಎಷ್ಟೊತ್ತಾಗೈತಿ. ಎಂದ ಬರ್ತಾಳೆ? ನಾನು ಹೋಗಿ ಕುಡ್ದ್ರ ಆತೇನ್. ಏನ್ ಮಾಡ್ತಾಳೆ ಈಕೆ? ಏನು ಮಾಡ್ತಾಳೆ ಈಕೆ?
ಇದ ಅಂದಾಗ ಒಂದ್ ಸ್ವಲ್ಪ ವಿಷ ಮಿಕ್ಸ್ ಮಾಡಿ ಮುದುಕಕ್ ಕೊಡ್ತೇನಿ, ಮತ್ ತಿಂತಾನು.
ಅಯ್ಯೋ ಅವ್ವನ, ನನ್ನ ಕೊಲ ತಿಂತಾಳೆ ಈಕೆ. ನನ್ನ ಕೊಲ್ತಾಳೋ ಈಕೆ ಈಗ. ನನ್ ಮಗ ಎಲ್ಲಿ ಹೋಗ್ಯಾನೆ ಅಮಲು?
ಅವಂಗ್ ಜೀವ್ ಹೋತಂದ್ರ ಗಂಡ ಬರಂತ್ಲೆ ಹಾರ್ಟ್ ಅಟ್ಯಾಕ್ ಆತಂತ ಹೇಳಿ ಏನ್ರ ಹೇಳಿ ಮ್ಯಾನೇಜ್ ಮಾಡಾಕ್ ಬರ್ತೈತಿ. ಖರೆ ಆಸ್ತಿ ಒಟ್ ನನ್ ಹೆಸರ್ ಮ್ಯಾಲ ಆಗ್ಬೇಕು. ಅದಕ್ಕೂನ್ ಇವತ್ ಹೆಂಗ್ರ ಮಾಡಿ ಒಂದ ಬಿಡುದು ಇವತ್.
ಬಂದ್ರು ಬಂದ್ರು ಬಂದ್ರು, ನಾ ಹೋಗಿ ಕೊಡ್ತೇನೆ.
ಮಾಮಾರಿ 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 ಮಾಮಾರಿ, ಏನ್ ಕೊಡ್ತೇರಿ ನೀವ?
ಊಟ ಯಾವಾಗ ಮಾಡ್ಯಾರ ನೀವ? ಟೈಮ್ ಎಷ್ಟಾಗೈತ್ ನೋಡಿದಿರಿ? ಗುಳಿಗೆ ಯಾವಾಗ ತಗೋರಿ? ಊಟ ಹಚ್ಕೊಂಬಂದೇನ್ರಿ? ಊಟ ಮಾಡ್ರಿ ಫಸ್ಟ್. ಹಿಡೀರಿ.
ಒಂದ್ ಚರ್ಗಿ ನೀರ್ ತಂದ್ ಕೊಡಂದ್ರ ತಂದು ಕೊಟ್ಟಿಲ್ ನೀ. ಮತ್ತೆ ಇಟ್ಲಾಗ ಉಣ್ಣ ತೊಗೊಂಬಂದಿನಿ.
ಊಟ ಮಾಡ್ಲ ರೀ ಮಮ್ಮರ, ಟೈಮ್ ಆಗೈತ್ರಿ.
ಊಟ ಗೀಟ ಬೇಡವ್ವ ನಂದು, ಊಟ ಬೇಡ. ನನ್ನ ಗುಳಿಗೆ ಪಳಿಗೆಲ್ಲ ರಾತ್ರಿ ತಗೋತೇನ. ಉಣ್ಣು, ನೀನ ಉಣ್ಣೋಗು, ನೀನ ಹೋಗ್, ನಿಂಗ ಹಸುವಾಗಿರ್ಬೇಕು, ಹೋಗುವ. ಉಣ್ಣಾಕ ಬೇಡವ್ವ. ಇದಾಗಿಂದ ತಗದ ಭಾಳ ಮಾಡೀನಿ. ಉಣ್ಣಾಕ ಈಗ ಉಂಡ್ ಕೆಸ ಮಕ್ಕೋಗ ನೀ ಹೇಳ್ತಾನ. ಉಣ್ಣಾಕ ಉಣಿಸ್ತಂತಾನ.
ಈ ಮಮ್ಮರ್ ನೀವ್ ಯಾಕ್ ನನಗ್ ಉಣಸ್ತೀರಿ? ನೀವ್ ಉಣ್ಸೋದ್ ಬೇಡ ನಮ್ಗ.
ಬೇಡ ಯವ್ವ.
ನಿಮ್ಗ ಟೈಮ್ ಭಾಳ ಆಗೈತ್ರಿ ನೋಡ್ರಿ, ಟೈಮ್ ಎಷ್ಟ್ ಆಗೈತ್ರಿ ಮಮ್ಮರ?
ನನ್ ನನ್
ನಿಮ್ ಮಗ ಬಂದ್ರ ನನಗ್ ಬೈತಾನ್ರಿ. ಈಗಿನ್ ಉಂಡಿ
ನನ್ನ ಮಗ ಏನ್ ಭಯಂಗಿಲ್ಲ ನನ್ನ. ನಂಗ್ ಉಣ್ಣಾಕ್ ಬ್ಯಾಡ ಈಗ, ನೀ ಉಂಡು ಮಕ್ಕೋಗು, ನಂಗ್ ಗೊತ್ತೈತಿ, ಹೋಗೋಗು.
ಇಲ್ಲ ಇಲ್ಲ ಇಲ್ರಿ, ಈ ಊಟ ನೀವ ಮಾಡ್ಬೇಕ್ರಿ.
ಬ್ಯಾಡ ಬ್ಯಾಡ.
ನಿಮಗಂತ ಹೇಳಿ ನಾ ಸ್ಪೆಷಲ್ ಸಾರ ಅನ್ನ ಮಾಡ್ಕೊಂಡ್ ಬಂದೇನ್ರಿ. ನೀವ್ ಉಣ್ಲಿಲ್ಲ ಅಂದ್ರ ಹೆಂಗ್ರಿ ಮಮ್ಮರ? ನಿಮ್ದು ಚಲೋ ಸಾರ್ ನಿಮಗ್ ಸೇರ್ತೈತಲ್ಲ, ಆ ಸಾರ್ ಮಾಡ್ಕೊಂಡ್ ಬಂದೇನ್ರಿ ನಾ ಇವತ್ತ.
ಯಾವ ನನಗ್ ಹಸು ಇಲ್ಲಿ ಉಂಡೆ ನಾನ. ನೀನ ನೀ ಉಣ್ಣು ಹೋಗು.
ಯಾವಾಗ ಉಂಡ್ರಿ ನೀವ?
ಹರಿಯಾಗಿಂದ ತಗದ ಭಾಳ ಮಾಡಿ ಯವ್ವ ನೀ.
ಇಲ್ಲ ಇಲ್ರಿ, ನೀವ ಉಣ್ಬೇಕ್ರಿ ಮಾಮಾರ ಇದನ್ನ.
ಹೋಗ್ ಹೋಗು. ಕಾಲ್ ನಾ ಉಣಿಸ್ತೇನೆ ತಾಯಿ.
ಇಲ್ಲ ಇಲ್ರಿ, ನೀವೇನ್ ನಂಗ್ ಉಣ್ಸುದ್ರ ಬ್ಯಾಡ್ರಿ.
ತಾರ ಯವ್ವ, ಇಲ್ಲೇ ಉಣಿಸ್ತೇನ ಉಣ್.
ಈ ಮಾಮಾರಿ ಗಪ್ರಿ, ನೀವ ಉಣ್ಬೇಕಂತ ಹಾಗೇನಿಲ್ರಿ. ಒಂದ್ಸಲ ಹೇಳ್ತೈತಿ, ನೀವ ಉಣ್ಬೇಕ್ರಿ ಅದನ್ನ.
ನಾ ಉಣ್ಣಾಕ್ ಬ್ಯಾಡ ಅಂತ ಹೇಳ್ತೇನೆ ಯವ್ವ. ನೀರ ತಂದು ಕೊಟ್ಟಿಲ್ಲ, ನಾ ಉಣ್ಣಾಕ್ ತಂದ್ ಕೊಡತ್ತಿ. ನಾ ಉಂಡೇನೀಗ.
ಇಲ್ರಿ, ಸಂಬಂಧ ಇಲ್ರಿ, ಊಟ ಮಾಡ್ರಿ.
ನಾ ಗುಳಿಗೆ ರಾತ್ರಿ ರಾತ್ರಿ ತಗೋತೀನಿ ಗುಳಿಗೆ. ಹೋಗಿ ಹೋಗಿ ನೀ ಹೇಳ್ತೀನಿ.
ಇಲ್ರಿ, ನೀವ ಉಣ್ಣಾಕ್ ಬೇಕ್ರಿ ಇದನ್ನ.
ಉಣ್ ಇಲ್ಲ ಉಣಿಸ್ತೇನೆ ತಾನ, ನಾ ಉಣಿಸ್ತೇನೆ.
ನಿಮ್ ಮಗ ಬಂದ್ರ ನಂಗ್ ಬೈತಾನ.
ನೀನ ಉಣ್ಬೇಕ ಯಾವ ಇದನ್ನ, ಯಾಕಂದ್ರ ಹರಿಯಾಗಿಂದ ದಗದ ಭಾಳ ಮಾಡೀನಿ.
ಅಮ್ಮಾರಿ, ನಿಮ್ಗ್ ಹೆಂಗ್ ಹೇಳುದ್ರಿ?
ನಂಗೇನ್ ಬ್ಯಾಡ, ಹೋಗಿ ಹೋಗಿ, ಏನ್ ಹೇಳ್ಬೇಡ, ಹೋಗ್.
ಇಲ್ರಿ, ನೀವ ಉಣ್ಣಾಕ್ ಉಣ್ರಿ.
ಉಂಡ್ ಇಲ್ಲವ್ವ, ನೀನ ಉಣ್ಣು, ನೀವು ಉಣ್ಣು ಉಣಿಸ್ತೇನೆ, ನಾ ಉಣಿಸ್ತೇನೆ, ಉಣಿಸ್ತೇನೆ ಅಯ್ಯವ್ವ.
ಏ, ನನಗ್ ಬ್ಯಾಡ್ರಿ ಮಾಮ, ನೀವ ಉಣ್ರಿ. ನನಗ್ ಬ್ಯಾಡ್ರಿ, ನೀವ್ ಉಣ್ರಿ.
ಇಲ್ರಿ, ನೀವು ಉಣಿಸ್ತೇನೆ, ಗಪ್ಪ, ನಾ ಉಣಿಸ್ತೇನೆ, ಉಣಿಸ್ತೇನೆ, ಉಣಿಸ್ತೇನೆ.
ನೀವ್ ಉಣ್ಬೇಕ್ರಿ, ನನಗೇನ್ ಉಣ್ಬೇಕ್ರಿ? ನೀವ್ ಉಣ್ಬೇಕ್ರಿ. ಉಣ್ಣಾಕ ಮಾಮ, ಇಲ್ರಿ, ಉಣ್ಬೇಕ್ರಿ.
ಬ್ಯಾಡ, ಹೋಗವ್ವ. ಯಾಕ್ ನೀ ತಿನ್ ನಾ ತಿನ್ ಕಚ್ಚಾಡತ್ತೀರಿ? ನಾ ತಿಂತೇನೆ, ಹಸುವಾಗಿತ್ತ.
ಬ್ಯಾಡ್ರಿ, ಆ ಊಟ ಉಣ್ಬ್ಯಾಡ್ರಿ.
ಯಾಕೆ ತಿನ್ಬೇಡ ನಾತಿ?
ನಾ ಹೇಳೋದ್ ಕೇಳ್ರಿ, ಉಣ್ಬ್ಯಾಡ್ರಿ.
ಯಾಕಂದ್ರೆ ತಿಂದ್ರೆ ಏನಾಕೈತೆ?
ಯಾಕಂದ್ರ ನಾ ವಿಷ ಹಾಕೇನ್ರಿ ಅದ್ರಾಗ.
ಅಯ್ಯೋ ಮಗನ, ನನ್ ಕೊಲ್ಲಾಗ ನಿಂತಾಳು ಮರ ಐತಿ ನೋಡು. ನೀ ಎಲ್ ಟೈಮ್ದಾಗ ನನ್ ಕೊಲ್ಲಾಗ ನಿಂತಾಳು. ಆಚೆ ಬರಂಗಿಲ್ಲ ನಿನ್ಗೆ ಎಂತ ಕೆಲಸ ಮಾಡಕ. ನಿಮ್ ಮನ್ಯಾಗ ನಿಮ್ಮ ಅಪ್ಪ ನಿಮ್ಮ ಅವ್ವ ಹೆಂಗ, ನಮ್ಮ ಅಪ್ಪನೂ ಹಂಗ. ನನಗ ನಾ ಎಂದೂ ಭೇದ ಭಾವ ಮಾಡಿಲ್ಲ. ನಿಮ್ಮಪ್ಪ ಬೇರೆ ಅಲ್ಲ, ನಮ್ಮಪ್ಪ ಬೇರೆ ಅಲ್ಲ. ಯಾಕಿಂತ ಬುದ್ಧಿ ಬಂತ ಅವನ? ನಾನು ನೋಡತ್ತೀನಿ ಮೊನ್ನಿಂದ ಆಸ್ತಿ ಆಸ್ತಿ ಅಂತ ಬಡ್ಕೋತಿ. ಏನ್ ಆಸ್ತಿ ತಗೊಂಡ್ ನಿನ್ ಎಲ್ಲಿ ಓಡಿ ಹಾಕಿದಿ? ಹಿಂದಿ ತಿಳ್ಕೊತಿ, ನಾ ತಿಳ್ಕೊತಿ ಅಂತ ನಿನ್ ದಿನಕ್ಕೆ ದಿನಕ್ಕೆ ಹೆತ್ತ ಆತ್ಲ ನಿಂದ ಬರ್ತಾ ಬರ್ತಾ. ಈಗ ಅರ್ಥ ಆಗಲ್ಲ ನಿನಗ. ಎಲ್ಲಾರು ಕರ್ಕೊಂಡಾದ್ಮೇಲೆ ಅರ್ಥ ಆಕೈತಿ ನಿನಗ. ಇರೋಷ್ಟ್ ದಿನ ಚಂದ ಇರ್ಬೇಕ, ಏನೂ ಇಲ್ಲ ಇದ್ದಾಗ ನಾವು ನಮ್ಮವ್ರ ಅನ್ನೋದ್ ಕಲಿ ಪೈಲ. ಮಗನ, ಇಷ್ಟು ದಿವ್ಸದಾಗ ಇವತ್ ಚಲೋ ಕೆಲಸ ಮಾಡಿ ನೋಡ್ನಿ. ಪೇಶ ಮಗನ, ಚೌ ತಿಂತೇವು ನಿನಗ. ಅವ್ವ, ನನ್ ಸಸಿ ಪೆಟ್ಟ ಇತ್ತ. ಬ್ಯಾಡ, ಹೋಗವ ನನಗ. ಹ್ಮ್ ಒಂದ್ ಹಿಡಿ. ಅಯ್ಯವ್ವ.